ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ಇದು ಎಲ್ಲಾ ಮಹಿಳೆಯರಿಗೂ ಕೂಡ ಖುಷಿ ಕೊಡೋ ಸುದ್ದಿ ಅಂತಾನೆ ಹೇಳ್ಬೋದು. Gruhalakshmi ಯೋಜನೆಯ ಒಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ, ಓಕೆನಾ? ಸೊ ಒಂದ್ ಕ್ಷಣ ನಿಮ್ಗೂ ಕೂಡ ಶಾಕ್ ಆಗತ್ತೆ ಅಂಡ್ ಇನ್ನೊಂದು ಕ್ಷಣ ನಿಮ್ಗೂ ಕೂಡ ಖುಷಿ ಆಗತ್ತೆ. ಸೊ ಇದೇನಿದು ಒಂಬತ್ತನೇ ಕಂತಿನ ಹಣ ಮುಂದಿನ ತಿಂಗಳು ಬರ್ಬೇಕಾಗಿತ್ತಲ್ವಾ, ಅನಿತಾ ನೋಡಿದ್ರೆ ಈಗಾಗ್ಲೇ ಬಿಡುಗಡೆ ಆಗಿದೆ ಅಂತ ಬೇರೆ ಹೇಳ್ತಾ ಇದಾರಲ್ಲ ಅಂತ ಹೇಳ್ಬಿಟ್ಟು. ಎಸ್, ಎಕ್ಸಾಕ್ಟ್ಲಿ ಹೌದು, ಬಿಡುಗಡೆ ಆಗಿದೆ. ಯಾವಾಗ್ಲಿಂದ ಬಿಡುಗಡೆ ಮಾಡಿದ್ದಾರೆ, ಹಾಗೆ ಯಾವ ಯಾವ ಜಿಲ್ಲೆಗಳಿಗೆ ಈಗಾಗ್ಲೇ ಹಣ ಬಂದಿದೆ, ಹಾಗೆ ನಿಮ್ಮ ಜಿಲ್ಲೆಗಳಿಗೆ ಯಾವಾಗ ಬರುತ್ತೆ ಅನ್ನೋದ್ರ ಬಗ್ಗೆ ಈಗ ಸಂಪೂರ್ಣವಾಗಿ ಮಾಹಿತಿ ಸಿಕ್ಕಿದೆ. ಅದ್ರ ಬಗ್ಗೆ ಕ್ಲಿಯರ್ ಆಗಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಸೊ ಇದೆಲ್ಲ ವಿಷಯಗಳು ನಿಮ್ಗೆ ಗೊತ್ತಾಗ್ಬೇಕು ಅಂತ ಹೇಳಿದ್ರೆ ವಿಡಿಯೋನ ಮಧ್ಯದಲ್ಲಿ ಯಾರು ಕೂಡ ಸ್ಕಿಪ್ ಮಾಡಬಾರ್ದು. ಅಂದ್ರೆ ವಿಡಿಯೋನ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಿದ್ರೆ ಖಂಡಿತವಾಗ್ಲೂ ನಿಮ್ಗೆ ಅರ್ಧಂಬರ್ಧ ಇನ್ಫಾರ್ಮೇಶನ್ ಗೊತ್ತಾಗ್ಬಿಡುತ್ತೆ. ಸೊ ಹಾಗಾಗಿ ಫ್ರಮ್ ಬಿಗಿನಿಂಗ್ ಇಂದ ಎಂಡ್ ವರ್ಗು ಫುಲ್ ವಿಡಿಯೋನ ವಾಚ್ ಮಾಡಿದ್ರೆ ಮಾತ್ರ ನಿಮ್ಗೆ ಫುಲ್ ಇನ್ಫಾರ್ಮೇಶನ್ ಸಿಗತ್ತೆ. ಅಂಡ್ ಇದಿಷ್ಟೇ ಅಲ್ಲ, ನಿಮ್ಮ ಹತ್ರ ಏನಾದ್ರೂ ಫಾಸ್ಟ್ ಆಗಿತ್ತು ಅಂತ ಹೇಳಿದ್ರೆ ನೀವು ಕೇಳೇ ಇರ್ತೀರಾ ಅಲ್ವಾ, ಅಂದ್ರೆ ಟೋಲ್ ಕಟ್ಟಕ್ಕೆ ಅಂತ ಹೇಳಿ ಹೋದಾಗ ಫಾಸ್ಟ್ ಟ್ಯಾಗ್ ಅಲ್ಲಿ ರೀಚಾರ್ಜ್ ಮಾಡಿಸಿದ್ರೆ ಮಾತ್ರನೇ ನಿಮ್ ಗಾಡಿಗಳನ್ನ ಮುಂದಕ್ಕೆ ಬಿಡೋದು ಅಲ್ವಾ. ಸೊ ಮುಂಚೆ ಎಲ್ಲ ಟೋಲ್ಗೆ ದುಡ್ಡನ್ನೇ ಕಟ್ತಾ ಇದ್ವಿ, ಬಟ್ ಇವಾಗ ಫಾಸ್ಟ್ ಟ್ಯಾಗ್ ಕಡ್ಡಾಯ ಅಂತ ಹೇಳಿ ಮಾಡಿದ್ರು. ಅದರಲ್ಲೂ ಕೂಡ ಈಗ ಒಂದು ಹೊಸ ಬದಲಾವಣೆಯನ್ನ ಮಾಡಿದ್ದಾರೆ, ಓಕೆನಾ? ಫಾಸ್ಟ್ ಟ್ಯಾಗ್ ಇರೋರ್ಗೆ ಒಂದು ರೂಲ್ಸ್ ಹೇಳಿದ್ದಾರೆ, ಅದನ್ನು ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ಯಾರ ಮಲ್ಲಿ ವೆಹಿಕಲ್ಸ್ ಇದೆ ಅವರು ಕೂಡ ಸಂಪೂರ್ಣವಾಗಿ ವಿಡಿಯೋನ ನೋಡಿ ಅಂಡ್ ವಿಷಯನ ಸಂಪೂರ್ಣವಾಗಿ ತಿಳ್ಕೊಳ್ಳಿ. ಓಕೆ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನನ್ನ ಚಾನಲ್ ನ ನೋಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಅನಿತಾ ಶಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಈಗ ಮೊದಲನೇದಾಗಿ ಒಂಬತ್ತನೇ ಕಂತಿನ ಹಣ ಬಿಡುಗಡೆ ಆಯ್ತು ಅಂತ ಹೇಳಿದೆ ಅಲ್ವಾ, ಅದ್ರ ಬಗ್ಗೆ ಮಾತಾಡ್ಬೇಡ. ಆಕ್ಚುಲಿ ಒಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿದ್ದು ನಿನ್ನೆ ಹತ್ತೊಂಬತ್ತನೇ ತಾರೀಕು ಏಪ್ರಿಲ್ ತಿಂಗಳು, ಓಕೆನಾ? ನಿನ್ನೆ ಹನ್ನೊಂದುವರೆನಲ್ಲಿ ಅಂದ್ರೆ ಬೆಳಿಗ್ಗೆ ಲೆವೆನ್ ತರ್ಟಿನಲ್ಲಿ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ನಮ್ಗೆ ನೋಟಿಫಿಕೇಶನ್ ಬಂತು. ಅಂದ್ರೆ ಡಿಬಿಟಿ ಮುಖಾಂತರ ಈಗಾಗಲೇ ಜನಗಳ ಖಾತೆಗೆ ವರ್ಗಾವಣೆ ಮಾಡಿದೀವಿ ಅಂತ ಹೇಳ್ಬಿಟ್ಟು ನಿನ್ನೆ ಬೆಳಿಗ್ಗೆ ಹನ್ನೊಂದುವರೆನಲ್ಲಿ ನಮ್ಗೆ ಒಂದು ನೋಟಿಫಿಕೇಶನ್ ಕಳ್ಸಿರುವಂತದ್ದು. ಸೊ ಅದಾದ ತಕ್ಷಣ ಎಷ್ಟೋ ಜನಗಳ ಖಾತೆಯನ್ನ ಚೆಕ್ ಮಾಡಿ ನೋಡಿದಾಗ ಹೌದು, ಖಂಡಿತವಾಗ್ಲೂ ಗವರ್ನಮೆಂಟ್ ಇಂದ ಈಗಾಗಲೇ ಒಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತಾನೆ ತೋರಿಸ್ತು. ಸೊ ನೀವುಗಳು ಕೂಡ ಹೇಳ್ಬೇಕು ಯಾರಿಗೆಲ್ಲ ಒಂಬತ್ತನೇ ಕಂತಿನ ಹಣ ಬಂದಿದೆ ಅಂತ ಹೇಳ್ಬಿಟ್ಟು, ಓಕೆನಾ? ಅಂಡ್ ಎಲ್ಲಾ ಜನಕ್ಕೂ ಇಲ್ಲಿ ಒಂಬತ್ತನೇ ಕಂತಿನ ಹಣನ ಬಿಡುಗಡೆ ಮಾಡಿಲ್ಲ, ಕೇವಲ ಎರಡು ಲಕ್ಷ ಜನಗಳಿಗೆ ಮಾತ್ರ ಒಂಬತ್ತನೇ ಕಂತಿನ ಹಣವನ್ನ ಬಿಡುಗಡೆ ಮಾಡಿರೋದು. ಸೊ ನೀವು ಕೇಳ್ಬೋದು ಯಾಕೆ ಬರೀ ಎರಡು ಲಕ್ಷ ಜನಗಳಿಗೆ ಹಾಕಿದ್ರು ಅನಿತಾ ಅಂತ ಹೇಳ್ಬಿಟ್ಟು. ನಿಮಗೆ ಗೊತ್ತಿರೋ ಪ್ರಕಾರ ಲೋಕಸಭಾ ಚುನಾವಣೆ ಯಾವಾಗ್ಲಿಂದ ಇದೆ ಹೇಳಿ? ಈಗ ಏಪ್ರಿಲ್ ಇಪ್ಪತ್ತಾರನೇ ತಾರೀಕಲ್ಲಿ ಸ್ಟಾರ್ಟ್ ಆಗುತ್ತೆ ಮೊದಲನೇ ಹಂತದ್ದು, ಓಕೆನಾ? ಸೊ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಏನಾಗುತ್ತೆ ಅಂದ್ರೆ ಹದಿನಾಲ್ಕು ಕ್ಷೇತ್ರಗಳಲ್ಲಿ ಚುನಾವಣೆ ನಡೆಯುವಂತದ್ದು. ಸೊ ಆ ಕಾರಣದಿಂದಾಗಿ ಈಗ ಕಾಂಗ್ರೆಸ್ ಸರ್ಕಾರ ಏನ್ ಮಾಡ್ತು ಅಂತ ಹೇಳಿದ್ರೆ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಒಳಗಡೆನೆ ಈ ಒಂಬತ್ತನೇ ಕಂತಿನ ಹಣ ಈ ಹದ್ನಾಲ್ಕು ಕ್ಷೇತ್ರ ಯಾವ್ಯಾವ್ದು ಕೊಟ್ಟಿದ್ದಾರೆ ಅದನ್ನ ನಾನು ಹೇಳ್ತೀನಿ, ಯಾವ್ಯಾವ್ದು ಹದ್ನಾಲ್ಕು ಜಿಲ್ಲೆ ನಿಮ್ದು ಬರುತ್ತೆ ಅಂತ ಹೇಳ್ಬಿಟ್ಟು ಅವ್ರಿಗೆಲ್ರಿಗೂ ಕೂಡ ಈಗಲೇ ಒಂಬತ್ತನೇ ಕಂತಿನ ಹಣನ ಅಂದ್ರೆ ನಿನ್ನೆಯಿಂದನೇ ಬಿಡುಗಡೆ ಮಾಡ್ಬಿಟ್ರು, ಓಕೆನಾ? ಸೊ ನಿಮ್ಗೂ ಕೂಡ ಅನ್ಸೋ ಸಹಜನೇ, ಈಗ ಎಲೆಕ್ಷನ್ ಇದೆ ಅದಕ್ಕೋಸ್ಕರ ಏನಾದ್ರೂ ಬೇಗ ರಿಲೀಸ್ ಮಾಡಿದ್ರ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ನೈಂಟಿ ನೈನ್ ಪರ್ಸೆಂಟ್ ಅದಕ್ಕೋಸ್ಕರನೇ ಬಿಡುಗಡೆ ಮಾಡಿರ್ತಾರೆ. ಸೊ ಇಲ್ಲ ಅಂದ್ರೆ ಸುಮ್ ಸುಮ್ನೆ ಯಾಕೆ ಇದೇ ತಿಂಗಳಲ್ಲಿ ಬಿಡುಗಡೆ ಮಾಡ್ತಾ ಇದ್ರು, ಹೌದಾ? ಸೊ ಈ ಒಂಬತ್ತನೇ ಕಂತಿನ ಹಣ ಬರ್ಬೇಕಾಗಿದ್ ಯಾವಾಗ ನಿಮ್ಗೆ?
ಮುಂದಿನ ತಿಂಗಳು ಏಪ್ರಿಲ್ ತಿಂಗಳದು ಮೇ ಇಪ್ಪತ್ತೈದನೇ ತಾರೀಕು ಕಳೆದು ನಿಮ್ಗೆ ಬರ್ಬೇಕಾಗಿತ್ತು. ಆದ್ರೆ ಈ ತಿಂಗಳ ಹಣನ ಇದೇ ತಿಂಗಳಲ್ಲಿ ಕೊಡ್ತಾ ಇದ್ದಾರೆ ರಾಜ್ಯ ಸರ್ಕಾರದವರು, ಓಕೆನಾ? ಸೊ ಇದು ಖುಷಿ ಸುದ್ದಿ ಅಂತಾನೆ ಹೇಳ್ಬೋದು. ಸೊ ಈಗಾಗ್ಲೇ ನಿಮ್ಗೆ ಯಾರಿಗಾದ್ರೂ ಎರಡು ಲಕ್ಷ ಜನಗಳಲ್ಲಿ ಖಂಡಿತ ನಿಮ್ಗಳಿಗೂ ಯಾರಿಗಾದ್ರೂ ಬಂದೇ ಇರತ್ತೆ ಒಂಬತ್ತನೇ ಕಂತಿನ ಹಣ. ಸೊ ಯಾರಿಗೆಲ್ಲ ಬಂದಿದೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ಕಮೆಂಟ್ ಮಾಡೋದನ್ನ ಮರಿಬೇಡಿ, ಅನಿತಾ ನಮ್ಗೆ ಒಂಬತ್ತನೇ ಕಂತಿನ ಹಣ ರಿಸೀವ್ ಆಗಿದೆ ಅಂತ ಹೇಳ್ಬಿಟ್ಟು, ಓಕೆನಾ? ಸೊ ನಿಮ್ಮ ಒಂದು ಕಮೆಂಟ್ ನೋಡಿದಾಗ ಬೇರೆ ನನ್ನ ಸಬ್ಸ್ಕ್ರೈಬರ್ಸ್ ಆಗಿರ್ಬೋದು, ವ್ಯೂವರ್ಸ್ ಆಗಿರ್ಬೋದು ನಂಬಿಕೆ ಬರುತ್ತೆ, ಓಕೆ ಜನಗಳಿಗೆ ಹೇಳ್ತಾ ಇದ್ದಾರೆ, ಜನಗಳು ಬಂದಿದೆ ಅಂತ ಅಂದ್ರೆ ನಮಗೂ ಕೂಡ ಬರುತ್ತೆ ಅಂತ ಹೇಳ್ಬಿಟ್ಟು. ಸೊ ಆ ಕಾರಣದಿಂದ ಆಗಿ ಹೇಳ್ತಾ ಇದ್ದೀನಿ. ಸೊ ಈಗ ನಿಮ್ಗೆ ಗೊತ್ತಾಯ್ತಲ್ವಾ ಒಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು. ಹಾಗಾದ್ರೆ ನಿಮ್ಗೆ ಯಾವಾಗ ಬಿಡುಗಡೆ ಆಗುತ್ತೆ ಅಂದ್ರೆ, ಇಲ್ಲ ಅನಿತಾ ನಾವು ಚೆಕ್ ಮಾಡಿದ್ವಿ ನಮ್ಗಿನ್ನೂ ಒಂಬತ್ತನೇ ಕಂತಿನ ಹಣ ಬಂದಿಲ್ಲ ಅನ್ನೋರು ಯಾರಾದ್ರೂ ಇದ್ದೀರಾ ಅಂತ ಹೇಳಿದ್ರೆ ಇದಕ್ಕೆ ಟೈಮ್ ನಿಮ್ಗೆ ಮೇ ತಿಂಗಳವರೆಗೂ ಕೂಡ ಇದೆ. ಮೇ ಏಳನೇ ತಾರೀಕುವರೆಗೂ ಅಂದ್ರೆ ಮುಂದಿನ ತಿಂಗಳು ಏಳನೇ ತಾರೀಕುವರೆಗೂ ಕೂಡ ಟೈಮ್ ಇದೆ ಒಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗ್ಲಿಕ್ಕೆ. ಯಾಕೆ ಅಂದ್ರೆ ಈ ಲೋಕಸಭಾ ಚುನಾವಣೆ ಮೇ ಏಳನೇ ತಾರೀಕಲ್ಲೂ ಕೂಡ ನಡೆಯುತ್ತೆ ಎರಡನೇ ಹಂತದಲ್ಲಿ. ಮೊದಲನೇ ಹಂತ ಏಪ್ರಿಲ್ ಇಪ್ಪತ್ತಾರನೇ ತಾರೀಕಲ್ಲಿ ಹದ್ನಾಲ್ಕು ಕ್ಷೇತ್ರಗಳಲ್ಲಿ ನಡೆಯುತ್ತೆ. ಎರಡನೇ ಹಂತದ್ದು ಮೇ ಏಳನೇ ತಾರೀಕಲ್ಲಿ ಮತ್ತೆ ಹದ್ನಾಲ್ಕು ಕ್ಷೇತ್ರ, ಟೋಟಲ್ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಲೋಕಸಭಾ ಚುನಾವಣೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಡೆಯುವಂತದ್ದು. ಸೊ ಆ ಕಾರಣದಿಂದಾಗಿ ಈಗ ರಾಜ್ಯ ಸರ್ಕಾರದವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ ನಿಮ್ಗೆ ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಒಳಗಡೆನೂ ಮಿನಿಮಮ್ ಅಂತ ಅಂದ್ರು ಒಂದು ಅರವತ್ತರಿಂದ ಎಪ್ಪತ್ತು ಲಕ್ಷ ಜನಗಳು ಗೃಹಲಕ್ಷ್ಮಿಯರಿಗೆ ಎರಡೆರಡ್ ಸಾವಿರ ರೂಪಾಯಿ ಒಂಬತ್ತನೇ ಕಂತಿನ ಹಣ ಖಂಡಿತ ಬರುತ್ತೆ. ಯಾಕೆಂದ್ರೆ ನಿನ್ನೆಯಿಂದ ಬಿಡುಗಡೆ ಆಗಿರೋದ್ರಿಂದ ನಿಮ್ಗೆ ಇವತ್ತು ಕೂಡ ಬರುತ್ತೆ, ನಾಳೆನೂ ಬರುತ್ತೆ, ನಾಡಿದ್ದು ಬರುತ್ತೆ, ಈ ವಾರ ಎಲ್ಲ ನಿಮ್ಗೆ ಒಂಬತ್ತನೇ ಕಂತಿನ ಹಣ ಬರ್ತಾ ಹೋಗುತ್ತೆ, ಓಕೆನಾ? ಸೊ ನಮಗ್ ಬಂದಿಲ್ಲ ಅಂದ ತಕ್ಷಣ ನೀವ್ ಯಾರು ಭಯ ಪಡೋಕೆ ಏನು ಹೋಗ್ಬೇಡಿ, ಇನ್ನೂ ಟೈಮ್ ಇದೆ, ಮೇ ಏಳನೇ ತಾರೀಕುವರೆಗೂ ಟೈಮ್ ಇದೆ, ಅಷ್ಟ್ರೊಳಗಡೆ ಒಂಬತ್ತನೇ ಕಂತಿನ ಹಣ ನಿಮ್ಮ ಖಾತೆಗೆ ಬಂದು ಸೇರುತ್ತೆ ಅಂತ ಹೇಳಿ ತಿಳಿಸಿದ್ದಾರೆ. ಸೊ ಇದಿಷ್ಟು ಒಂಬತ್ತನೇ ಕಂತಿನ ಹಣದ್ರ ಬಗ್ಗೆ ಆಯ್ತಲ್ವಾ. ಹಾಗೆ ಯಾವ್ಯಾವ ಜಿಲ್ಲೆಗಳಿಗೆ ಏಪ್ರಿಲ್ ಇಪ್ಪತ್ತಾರನೇ ತಾರೀಕಿನ ಒಳಗಾಗಿ ಒಂಬತ್ತನೇ ಕಂತಿನ ಹಣ ನೀವು ರಿಸೀವ್ ಮಾಡ್ಕೊಂತೀರಾ ಅನ್ನೋದ್ರ ಬಗ್ಗೆ ಕೆಲವೊಂದಿಷ್ಟು ಸ್ಪಷ್ಟನೆ ಸಿಕ್ಕಿದೆ, ಅದನ್ನ ಹೇಳ್ತೀನಿ ನೋಡಿ. ಸೊ ಮೊದಲನೇದಾಗಿ ಉಡುಪಿ, ಚಿಕ್ಕಮಗಳೂರು, ಹಾಸನ, ಚಿತ್ರದುರ್ಗ, ತುಮಕೂರು, ಮಂಡ್ಯ, ಮೈಸೂರು, ಕೊಡಗು ಅಂಡ್ ಚಾಮರಾಜನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ದಕ್ಷಿಣ ಕನ್ನಡ, ಬೆಂಗಳೂರು ಉತ್ತರ, ಬೆಂಗಳೂರು ಕೇಂದ್ರ, ಓಕೆನಾ? ಸೊ ಈ ಇಷ್ಟು ಹದಿನಾಲ್ಕು ಕ್ಷೇತ್ರಗಳಿಗೆ ಖಂಡಿತವಾಗ್ಲೂ ಇದೇ ತಿಂಗಳು ಏಪ್ರಿಲ್ ಇಪ್ಪತ್ತಾರನೇ ತಾರೀಕಿನ ಒಳಗಾಗಿ ನೀವು ಒಂಬತ್ತನೇ ಕಂತಿನ ಹಣವನ್ನ ರಿಸೀವ್ ಮಾಡ್ಕೊಳ್ಳುವಂತ ಚಾನ್ಸಸ್ ನೈಂಟಿ ಪರ್ಸೆಂಟ್ ಇರುತ್ತೆ. ಯಾಕಂದ್ರೆ ನಿಮ್ಮ ಚುನಾವಣೆ ಅಂದ್ರೆ ಈಗ ಲೋಕಸಭಾ ಚುನಾವಣೆಗೆ ನೀವು ಏಪ್ರಿಲ್ ಇಪ್ಪತ್ತಾರನೇ ತಾರೀಕಲ್ಲಿ ವೋಟ್ ಹಾಕ್ಬೇಕಾಗಿರತ್ತೆ. ಸೊ ಹಾಗಾಗಿ ನಮ್ಮ ಕಾಂಗ್ರೆಸ್ಗೆ ವೋಟ್ ಹಾಕ್ಲಿ ಅನ್ನೋ ಒಂದು ಉದ್ದೇಶದಿಂದಾನೇ ಮಾಡಿದ್ದಾರೆ ಅಂದ್ರೆ ತಪ್ಪಾಗೋದಿಲ್ಲ. ಯಾಕೆಂದ್ರೆ ಜನಗಳಿಗೆ ಖುಷಿ, ಓಕೆ ನಮ್ಗೆ ಎರಡೆರಡ್ ಸಾವಿರ ರೂಪಾಯಿ ಬರ್ತಾ ಇದೆಯಲ್ಲ. ಈಗ ಒಂಬತ್ತನೇ ಕಂತು ಅಂತ ಹೇಳಿದ್ರೆ ನೀವು ಎಷ್ಟು ತಗೊಂಡಿದ್ದೀರಾ ಹೇಳಿ? ಟೋಟಲ್ ಹದಿನೆಂಟು ಸಾವಿರ, so eighteen thousand near twenty thousand ಅಲ್ಲಿ ಇದೀರಾ ಆಲ್ರೆಡಿ, ಹೌದಾ? ಸೊ ಹದಿನೆಂಟು ಸಾವಿರ ಕಾಂಗ್ರೆಸ್ ಸರ್ಕಾರ ನಮಗೆ ಕೊಟ್ಟಿದೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಹೆಣ್ಮಕ್ಳು ಮನ್ಸು ನಾವು ಹಾಕ್ಲೇಬೇಕು ಕಾಂಗ್ರೆಸ್ಗೆ ಅನ್ನೋ ರೀತಿನಲ್ಲಿ ಬರುತ್ತೆ ಅನ್ನೋಕ್ಕೋಸ್ಕರ ಮೇ ಬಿ ಇವರು ಬೇಗನೆ ರಿಲೀಸ್ ಮಾಡಿರ್ಬೋದು. ಸೊ ನಿಮ್ಮ ಇಷ್ಟ ಅದು. ಹೌದು, ನಮ್ಗೆ ಅನುಕೂಲ ಆಗಿದೆ ಅನಿತಾ ಕಾಂಗ್ರೆಸ್ ಇಂದ, ಇಷ್ಟು ದುಡ್ಡನ್ನ ಯಾವ ಸರ್ಕಾರನೂ ಇದುವರೆಗೂ ನಮ್ಮ ಬಡ ಜನಗಳಿಗೆ ಕೊಟ್ಟಿರ್ಲಿಲ್ಲ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಇದೇ ಏಪ್ರಿಲ್ ಇಪ್ಪತ್ತಾರನೇ ತಾರೀಕಿಗೆ ಈಗ ನಾನು ಏನ್ ಹೇಳ್ದೆ ಅಲ್ವಾ ಎಷ್ಟು ಜಿಲ್ಲೆಗಳು, ಆ ಜಿಲ್ಲೆಯವರೆಲ್ಲರೂ ಕೂಡ ವೋಟ್ ಮಾಡಿ. ಇಲ್ಲ ನಮ್ಗೆ ಬಿಜೆಪಿ ಸರ್ಕಾರದಿಂದ ತುಂಬಾನೇ ಅನುಕೂಲ ಆಗಿದೆ ಅಂದ್ರೆ ನೀವು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು ಬಿಜೆಪಿಗೂ ಕೂಡ ವೋಟ್ ಹಾಕ್ಬೋದು, ಓಕೆನಾ? ಸೊ ಇದಿಷ್ಟು ಈಗ ದಕ್ಷಿಣ ಕರ್ನಾಟಕ ಭಾಗದವ್ರಿಗೆ ಏಪ್ರಿಲ್ ಇಪ್ಪತ್ತಾರನೇ ತಾರೀಕಲ್ಲಿ ನಡೆಯುತ್ತೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ, ಓಕೆನಾ? ಸೊ ನೆಕ್ಸ್ಟ್ ನೋಡೋದಾದ್ರೆ ಇನ್ನ ಹದಿನಾಲ್ಕು ಕ್ಷೇತ್ರಗಳಿದೆ. ಅವ್ರುಗಳಿಗೆ ಏನಾಗುತ್ತೆ ಗೊತ್ತಾ, ಮೇ ಏಳನೇ ತಾರೀಕಲ್ಲಿ ಲೋಕಸಭಾ ಚುನಾವಣೆ ನಿಮ್ದು ವೋಟಿಂಗ್ ಇರುವಂತದ್ದು, ಓಕೆನಾ? ಸೊ ಆ ಟೈಮ್ ನಲ್ಲಿ ಈಗ ಹೇಳ್ತೀನಲ್ವಾ ಮತ್ತೆ ಹದಿನಾಲ್ಕು ಕ್ಷೇತ್ರ, ಆ ಟೈಮ್ ನಲ್ಲಿ ನಿಮ್ಗೆ ಮೇ ಏಳನೇ ತಾರೀಕು ಒಳಗಡೆ Gruhalakshmi ಯೋಜನೆ ಎರಡೆರಡು ಸಾವಿರ ರೂಪಾಯಿ ಹಣ ಬಂದ್ಬಿಡತ್ತೆ. ಅಥವಾ ಇವತ್ತೇ ಬಂದ್ರು ಬರ್ಬೋದು. ಆದ್ರೆ ನೈಂಟಿ ಪರ್ಸೆಂಟ್ ಚಾನ್ಸಸ್ ಇರೋದೇನು ಅಂತ ಹೇಳಿದ್ರೆ, ಮೊದಲ ಚುನಾವಣೆ ಯಾರಿಗೆಲ್ಲ ಹದಿನಾಲ್ಕು ಕ್ಷೇತ್ರ ಇರುತ್ತೋ ಅವ್ರಿಗೆ ಫಸ್ಟ್ ದುಡ್ಡನ್ನ ಹಾಕ್ತಿರುವಂತದ್ದು. ಸೊ ಮೇ ಏಳನೇ ತಾರೀಕು ಯಾವ ಯಾವ ಹದಿನಾಲ್ಕು ಕ್ಷೇತ್ರ ಇರುತ್ತೋ ಅವ್ರಿಗೆ ಸ್ವಲ್ಪ ಲೇಟ್ ಆಗಿ ಹಾಕ್ತಾರೆ. ಅಂದ್ರೆ ಈ ತಿಂಗಳು ಕಳೆದ ಮೇಲೆ ಮೇ ಫಸ್ಟ್ ವೀಕ್ ಅಲ್ಲೆಲ್ಲ ನಿಮ್ಗೂ ಕೂಡ ಬಂದ್ಬಿಡುತ್ತೆ. ಹಾಗಾದ್ರೆ ಮೇ ಏಳನೇ ತಾರೀಕು ಯಾವ ಯಾವ ಕ್ಷೇತ್ರಗಳಲ್ಲಿ ಚುನಾವಣೆ ನಡೆಯುತ್ತೆ ಅನ್ನೋದ್ರ ಬಗ್ಗೆ ಹೇಳ್ತೀನಿ ನೋಡಿ. ಸೊ ಇದು ಎರಡನೇ ಹಂತದ್ದು. ಬೆಳಗಾವಿ, ಬಳ್ಳಾರಿ, ಚಿಕ್ಕೋಡಿ, ಹಾವೇರಿ, ಗದಗ, ಕಲಬುರ್ಗಿ, ವಿಜಯಪುರ, ಬೀದರ್, ಧಾರವಾಡ, ಕೊಪ್ಪಳ, ಬಾಗಲಕೋಟೆ, ರಾಯಚೂರು, ಉತ್ತರ ಕನ್ನಡ, ದಾವಣಗೆರೆ ಹಾಗೆ ಶಿವಮೊಗ್ಗ, ಓಕೆನಾ? ಸೊ ಈ ಕ್ಷೇತ್ರದಲ್ಲಿ ಏನಾಗುತ್ತೆ ಅಂದ್ರೆ, ನೀವು ಈ ಒಂದು ಜಿಲ್ಲೆಯ ಒಳಗಡೆ ಜನಗಳು ಇರ್ತೀರಾ ಅಂತ ಹೇಳಿದ್ರೆ ನಿಮ್ಗಳಿಗೆ ಮೇ ಏಳನೇ ತಾರೀಕು ಲೋಕಸಭಾ ಚುನಾವಣೆ ನಡೆಯುವಂತದ್ದು, ಓಕೆನಾ? ಸೊ ಎರಡು ಹಂತ ಮಾಡ್ಬಿಟ್ಟಿದ್ದಾರೆ. ಸೊ ಇಡೀ ರಾಜ್ಯದವರೆಲ್ಲ ಒಂದೇ ದಿನ ವೋಟ್ ಹಾಕೋ ಹಂಗಿಲ್ಲ. ಈ ಎರಡು ಹಂತದಲ್ಲಿ ಹದ್ನಾಲ್ಕು ಕ್ಷೇತ್ರಗಳು ಏಪ್ರಿಲ್ ಇಪ್ಪತ್ತಾರನೇ ತಾರೀಕು, ಇನ್ನು ಎರಡನೇ ಹಂತದಲ್ಲಿ ಮೇ ಏಳನೇ ತಾರೀಕು, ಇನ್ನು ಉಳಿದಂತ ಹದ್ನಾಲ್ಕು ಕ್ಷೇತ್ರಗಳು ಚುನಾವಣೆಯನ್ನ ಮಾಡ್ಬೇಕಾಗತ್ತೆ. ಸೊ ಈಗ ಲೋಕಸಭಾ ಚುನಾವಣೆ ಇರೋದ್ ಕಾರಣದಿಂದ ಅವ್ರು ಏನ್ ಮಾಡಿದ್ದಾರೆ ಅಂತ ಹೇಳಿದ್ರೆ, ಒಂಬತ್ತನೇ ಕಂತನ್ನ ನಿನ್ನೆಯಿಂದನೇ ಬಿಡುಗಡೆ ಮಾಡ್ಲಿಕ್ಕೆ ಸ್ಟಾರ್ಟ್ ಆಗ್ಬಿಟ್ಟಿದೆ, ಓಕೆನಾ? ಸೊ ಇವತ್ತು ಕೂಡ ಖಂಡಿತವಾಗ್ಲೂ ಆದಷ್ಟು ಜನಗಳು ರಿಸೀವ್ ಮಾಡ್ಕೊಂತೀರಾ. ಮಿನಿಮಮ್ ಅಂತ ಅಂದ್ರೂ ಒಂದು ಐದು ಲಕ್ಷ ಜನಗಳಿಗೆ ಇವತ್ತು ಹಣ ಬಿಡುಗಡೆ ಆಗಿದೆ ಒಂಬತ್ತನೇ ಕಂತಿಂದು, ಓಕೆನಾ? ಸೊ ಇವತ್ತು ಯಾರಿಗಾದ್ರೂ ಬಂದಿದೆ ಒಂಬತ್ತನೇ ಕಂತಿನ ಹಣ ಅಂತ ಅಂದ್ರೂ ಕೂಡ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ, ಓಕೆನಾ? ಸೊ ಈ ಕಾರಣದಿಂದಾಗಿ ಒಂಬತ್ತನೇ ಕಂತಿನ ಹಣನ ಬೇಗ ರಿಲೀಸ್ ಮಾಡಿರುವಂತದ್ದು. ಅಂಡ್ ನಿಮ್ಗೆ ಫಲಿತಾಂಶ ಯಾವಾಗ ಸಿಗತ್ತೆ ಈ ಲೋಕಸಭಾ ಚುನಾವಣೆದು ಅಂದ್ರೆ, ಯಾರ್ ಗೆದ್ರು? ರಾಹುಲ್ ಗಾಂಧಿ ಅವರು ಕಾಂಗ್ರೆಸ್ ಇಂದ ನಿಂತಿರುವಂತದ್ದು, ಇನ್ನ ನಿಮ್ಗೆ ಗೊತ್ತೇ ಇದೆ ಬಿಜೆಪಿ ಇಂದ ನಮ್ಮ ನರೇಂದ್ರ ಮೋದಿಜಿ ಅವರು. ಸೊ ಅವರಿಬ್ಬರಿಗೆ ಈಗ ಪೈಪೋಟಿ ನಡೀತಾ ಇರುವಂತದ್ದು. ಸೊ ಹಾಗಾದ್ರೆ ನಮ್ಮ ರಾಹುಲ್ ಗಾಂಧಿ ಅವ್ರು ಗೆಲ್ತಾರಾ ಅಥವಾ ನಮ್ಮ ಪ್ರಧಾನ ಮಂತ್ರಿಗಳಾದಂತ ನರೇಂದ್ರ ಮೋದಿಜಿ ಅವರೇ ಮತ್ತೆ ಕೇಂದ್ರದಲ್ಲಿ ಅಧಿಕಾರಕ್ಕೆ ಬರ್ತಾರಾ ಅಂತ ಹೇಳಿ ಕಾದ್ ನೋಡ್ಬೇಕು ಅಂತ ಹೇಳಿದ್ರೆ ನಿಮ್ಗೆ ಜೂನ್ ನಾಲ್ಕನೇ ತಾರೀಕಿಗೆ ಫಲಿತಾಂಶ ಪ್ರಕಟಣೆ ಆಗತ್ತೆ. ಅಂದ್ರೆ ವೋಟಿಂಗ್ ಎಣಿಕೆ, ಮತ ಎಣಿಕೆ ಅಂತ ಹೇಳ್ತೀವಿ ಅಲ್ವಾ, ಅದು ಜೂನ್ ನಾಲ್ಕನೇ ತಾರೀಕುವರೆಗೂ ಕೂಡ ಕಾಯ್ಬೇಕಾಗಿದೆ. ಸೊ ನೋಡೋಣ ನಮ್ಮ ಜನಗಳು ಯಾರ್ ಪರವಾಗಿ ನಿಲ್ತಾರೆ ಅಂತ ಹೇಳ್ಬಿಟ್ಟು ನಾವು ಕೂಡ ಕಾಯ್ದು ನೋಡ್ಬೇಕಾಗಿದೆ. ಇದಿಷ್ಟು ಒಂಬತ್ತನೇ ಕಂತಿನ ಹಣದ ಬಗ್ಗೆ ನಿಮ್ಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಒಟ್ಟಾರೆ ನೀವು ಕಾಂಗ್ರೆಸ್ಗಾದ್ರೂ ಹಾಕಿ ಅಥವಾ ಬಿಜೆಪಿಗಾದ್ರೂ ಹಾಕಿ, ಆದ್ರೆ ಮತದಾನವನ್ನ ಮಾಡಿ, ಓಕೆನಾ? ಸೊ ನಾವು ಬೇರೆ ಊರಲ್ಲಿ ಇದೀವಿ, ನಮ್ಮೂರ್ಗೆ ಹೋಗಿ ವೋಟ್ ಹಾಕ್ಬೇಕು, ಯಾರು ಹಾಕ್ತಾರೆ ಬಿಡು ಅಂತ ಹೇಳ್ಬಿಟ್ಟು ದಯವಿಟ್ಟು ಸುಮ್ನೆ ಆಗಕ್ ಹೋಗ್ಬೇಡಿ. ಸೊ ಮತದಾನ ಅಂತ ಹೇಳಿ ಬರೋದು ನೀವು ಜೀವಂತವಾಗಿದ್ದೀರಾ ಅನ್ನೋಕೆ ಒಂದು ಪ್ರೂಫ್ ತರ ಅದು, ಹೌದಾ? ಸೊ ದಯವಿಟ್ಟು ನೀವು ಎಷ್ಟೇ ದೂರದಲ್ಲಾದ್ರೂ ಇರಿ, ಮತದಾನದ ದಿನ ಹೋಗ್ಬಿಟ್ಟು ದಯವಿಟ್ಟು ನಿಮ್ಮ ವೋಟ್ ಅನ್ನ ಕೊಡಿ ಅಂತ ಕೇಳಲಿಕ್ಕೆ ನಾನು ಕೂಡ ಇಷ್ಟಪಡ್ತೀನಿ, ಓಕೆನಾ? ಅಂಡ್ ಇನ್ನು ಯಾರಾದ್ರೂ ಎಂಟನೇ ಕಂತಿನ ಹಣ ಬಂದಿಲ್ಲ ಅನಿತಾ ನಮ್ಗೆ ಅಂತ ಅಂದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿರಿ. ಸೊ ಆದಷ್ಟು ಬೇಗ ನಿಮ್ಗೂ ಕೂಡ ಬರುತ್ತೆ. ಈಗಾಗಲೇ ಎಂಟನೇ ಕಂತಿನ ಹಣ ಎಲ್ರಿಗೂ ಕೂಡ ರಿಲೀಸ್ ಮಾಡಿದ್ದಾರೆ. ಸೊ ಅಬ್ಬಬ್ಬ ಅಂದ್ರೆ ನೀವು ಉಳ್ಕೊಂಡಿದ್ದೀರಾ ಅಂತ ಹೇಳಿದ್ರೆ ಒಂದು ಐದರಿಂದ ಹತ್ತು ಲಕ್ಷ ಜನಗಳು ಮಾತ್ರ ಉಳ್ಕೊಂಡಿರ್ಬೋದು. ಅದರಲ್ಲೂ ಟೆಕ್ನಿಕಲ್ ಎರರ್ ಇರೋದ್ರಿಂದ ಅವ್ರಿಗೆ ಹೋಗಿರೋದಿಲ್ಲ ಅಂತ ಹೇಳಿದ್ದಾರೆ. ಸೊ ಈಗ ಒಂಬತ್ತನೇ ಕಂತಿನ ಹಣವನ್ನ ಹಾಕ್ತಾರೆ ಅಲ್ವಾ, ಆ ಸಂದರ್ಭದಲ್ಲಿ ನಿಮ್ಗೆ ಎಂಟು ಮತ್ತೆ ಒಂಬತ್ತು ಎರಡೂ ಸೇರಿ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಬರೋ ಚಾನ್ಸಸ್ ಕೂಡ ತುಂಬಾನೇ ಇದೆ, ಓಕೆನಾ? ಸೊ ಯಾರು ಕೂಡ ಭಯ ಪಡಕ್ಕೇನ್ ಹೋಗ್ಬೇಡಿ. ಸೊ ಖಂಡಿತ ಎಂಟನೇ ಕಂತಿಂದು ಕೂಡ ಬಂದ್ಬಿಡತ್ತೆ. ಯಾಕೆಂದ್ರೆ ಕಮೆಂಟ್ ಮಾಡ್ಬಿಡ್ತೀರಾ, ಅನಿತಾ ನಮ್ಗೆ ಎಂಟನೇ ಕಂತಿನ ಹಣ ಬಂದಿಲ್ಲ, ಈಗಾಗ್ಲೇ ಈ ತಿಂಗಳೇ ಒಂಬತ್ತನೇ ಕಂತಿನ ಹಣ ಬಿಟ್ಬಿಟ್ರೆ ನಾವೇನ್ ಮಾಡಿದ್ವಿ, ಹಾಗಾದ್ರೆ ನಮ್ ಓಟು ಅವ್ರಿಗೆ ಬೇಡವಾ ಅಂತ ಹೇಳ್ಬಿಟ್ಟು ನಿಮ್ ಓಟ್ ಕೂಡ ಅವರಿಗೆ ಖಂಡಿತವಾಗ್ಲೂ ಬೇಕಾಗಿರತ್ತೆ. ಪ್ರತಿಯೊಬ್ರು ಓಟು ಕೂಡ ಎಲ್ರಿಗೂ ಬೇಕಾಗಿರತ್ತೆ. ಇನ್ನು ಮೇ ಏಳನೇ ತಾರೀಕುವರೆಗೂ ಕೂಡ ಎಲೆಕ್ಷನ್ ಇದೆ ಅಲ್ವಾ, ಅದ್ರೊಳಗಡೆ ಖಂಡಿತವಾಗ್ಲೂ ನೀವು ಕೂಡ ಎಂಟನೇ ಕಂತು ಒಂಬತ್ತನೇ ಕಂತು ಎಲ್ಲಾನು ಕೂಡ ರಿಸೀವ್ ಮಾಡ್ಕೊಂತೀರಾ, ಓಕೆನಾ? ಸೊ ಇನ್ನೂ ಏನಾದ್ರೂ ಡೌಟ್ ಇತ್ತು ಅಂದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿರಿ. ಸೊ ನನ್ಗೆ ನಿಮ್ಮ ಡೌಟ್ಗೆ ಉತ್ತರ ಸಿಕ್ತಾಗ ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋದಲ್ಲಿ ಉತ್ತರನ ಕೊಡ್ತೀನಿ, ಓಕೆನಾ? ಸೊ ಇದಿಷ್ಟು ಈಗ ನಿಮ್ಗೆ Gruhalakshmi ಯೋಜನೆ ಬಗ್ಗೆ ಗೊತ್ತಾಯ್ತಲ್ವಾ? ಸೊ ನೆಕ್ಸ್ಟ್ ನೋಡೋದಾದ್ರೆ ಫಾಸ್ಟ್ಯಾಗ್ ಬಗ್ಗೆ ಮಾತಾಡ್ಬಿಡೋಣ, ಓಕೆನಾ? ಅಂದ್ರೆ ಈಗ ನಿಮಗೆ ಗೊತ್ತೇ ಇರತ್ತೆ, ವೆಹಿಕಲ್ಸ್ ಮನೇಲಿದೆ ಅಂತ ಹೇಳಿದ್ರೆ ನಿಮ್ಮ ಹತ್ರ ಫಾಸ್ಟ್ಯಾಗ್ ಇಟ್ಕೊಂಡೇ ಇರ್ತೀರಾ ಅಲ್ವಾ? ಅಂದ್ರೆ ಅದಕ್ಕೆ ರೀಚಾರ್ಜ್ ಮಾಡಿಸ್ತೀರಾ, ಟೋಲ್ ಕಟ್ಬೇಕಲ್ವಾ? ಸೊ ಎಲ್ಲಾದ್ರೂ ನೀವು ಹೊರಗಡೆ ಹೋಗ್ತಾ ಇದ್ದೀರಾ ಅಂದ್ರೆ ಟೋಲ್ ಕಟ್ಬೇಕಾದ್ರೆ ದುಡ್ಡನ್ನ ಕಟ್ತೀವಿ ಅಂತ ಹೇಳಿದ್ರೆ ಡಬಲ್ ಚಾರ್ಜ್ ತಗೊಂಡ್ಬಿಡ್ತಾರೆ. ಅದೇ ಫಾಸ್ಟ್ಯಾಗ್ ಇತ್ತು ಅಂತ ಹೇಳಿದ್ರೆ ಮಿನಿಮಮ್ ಒಂದು ನಲ್ವತ್ತು ರೂಪಾಯಿ ಎಂಬತ್ತು ರೂಪಾಯಿ ಈ ರೀತಿಯಾಗಿ ಟೋಲ್ ಫೀಸ್ ಅಂತ ಹೇಳಿ ಕಟ್ ಆಗ್ತಾ ಹೋಗುತ್ತೆ ಅಲ್ವಾ? ಸೊ ಈಗ ಸರ್ಕಾರ ಏನಂತ ಬದಲಾವಣೆ ಮಾಡಿದೆ ಅಂತ ಹೇಳಿದ್ರೆ, ಫಾಸ್ಟ್ಯಾಗ್ ಇರೋರೆಲ್ಲರೂ ಕೂಡ ಫಾಸ್ಟ್ಯಾಗಿಗೆ ನಿಮ್ಮ ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸ್ಬೇಕು ಅಂತ ಹೇಳಿ ಹೇಳಿದ್ದಾರೆ, ಓಕೆನಾ? ಮೇ ಬಿ ನಿಮ್ಗಳಿಗೆ ಈ ವಿಷಯ ಗೊತ್ತಿದೆಯಾ ಇಲ್ವಾ ನನಗೆ ಗೊತ್ತಿಲ್ಲ, ಬಟ್ ಗೊತ್ತಿಲ್ಲದೆ ಹೋದವ್ರಿಗೆ ತಿಳ್ಕೊಳ್ಳಿ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಹಾಗಾದ್ರೆ ಆಧಾರ್ ಕಾರ್ಡ್ ಲಿಂಕ್ ಎಲ್ಲದಕ್ಕೂ ಮಾಡಿಸ್ಬೇಕಾ ಅನಿತಾ, ನಾವು ಮಾಡಿಸೋದೇ ಇಲ್ಲ ಫಾಸ್ಟ್ಯಾಗಿ ಆಧಾರ್ ಕಾರ್ಡ್ ಲಿಂಕ್, ಏನಾಗ್ಬಿಡುತ್ತೆ ಅಂತ ಹೇಳಿ ನೀವು ಕೇಳೋದಾದ್ರೆ, ನೀವೇನಾದ್ರೂ ಫಾಸ್ಟ್ಯಾಗಿ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಲಿಲ್ಲ ಅಂತ ಹೇಳಿದ್ರೆ ನಿಮ್ಮ ಒಂದು ವೆಹಿಕಲ್ಸ್ ತಗೊಂಡು ನೀವು ಹೋಗ್ತೀರಾ, ಎಲ್ಲಾದ್ರೂ ಒಂದು ಟೋಲ್ ನಿಮ್ಗೆ ಸಿಗತ್ತೆ. ಸೊ ಆ ಸಂದರ್ಭದಲ್ಲಿ ನಮ್ದು ಫಾಸ್ಟ್ಯಾಗ್ ಇದೆ ರೀಚಾರ್ಜ್ ಮಾಡಿಸಿದೀವಲ್ಲ ಅಂತ ಅಂದ್ರೂ ಕೂಡ ನಿಮ್ಗೆ ಅಲ್ಲಿ ಫಾಸ್ಟ್ಯಾಗ್ ಬ್ಯಾಲೆನ್ಸ್ ಝೀರೋ ತೋರಿಸ್ತಾ ಇರತ್ತೆ, ಓಕೆನಾ? ನಿಮ್ಮ ಬ್ಯಾಲೆನ್ಸ್ ರೀಚಾರ್ಜ್ ಆಗಿದ್ರು ಕೂಡ ಅಲ್ಲಿ ಝೀರೋ ತೋರಿಸುತ್ತೆ. ನಿಮ್ಮ ಕೈಯಿಂದ ಹಣವನ್ನ ಡಬಲ್ ಕಟ್ಟಬೇಕಾಗತ್ತೆ ನೀವು. ಸೊ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿಲ್ಲ ಅಂತ ಹೇಳಿದ್ರೆ ಆದಷ್ಟು ಬೇಗ ಬೇಗ ಯಾರ್ಯಾರೆಲ್ಲ ಲಿಂಕ್ ಮಾಡಿಸಿಲ್ಲ ಅವರು ಆಧಾರ್ ಕಾರ್ಡ್ ನ ಲಿಂಕ್ ಮಾಡಿಸ್ಕೊಳ್ಳಿ. ಆ ಝೀರೋ ತೋರಿಸ್ತು ಅಂದ ತಕ್ಷಣ ನಿಮ್ಮ ಅಕೌಂಟ್ ಅಲ್ಲಿ ಬ್ಯಾಲೆನ್ಸ್ ಇರುತ್ತೆ ಫಾಸ್ಟ್ಯಾಗ್ ಅಲ್ಲಿ. ಝೀರೋ ತೋರಿಸಿದ ತಕ್ಷಣ ಅಲ್ಲಿ ಕಟ್ ಆಗಿದೆ ಅಂತ ಹೇಳಿ ಅರ್ಥ ಅಲ್ಲ, ನಮ್ ಬ್ಯಾಲೆನ್ಸ್ ಹಂಗಂದ್ರೆ ಕಟ್ ಮಾಡ್ಕೊಂಡ್ಬಿಟ್ರೇನೋ ಅಂತ ತಿಳ್ಕೊಬೇಡಿ. ನಿಮ್ದು ಆಧಾರ್ ಕಾರ್ಡ್ ಯಾವಾಗ ಲಿಂಕ್ ಮಾಡ್ತಿರೋ ಫಾಸ್ಟ್ಯಾಗೆ ಅವಾಗ ಮತ್ತೆ ಅದು ರೀ ಓಪನ್ ಆಗುತ್ತೆ, ನಿಮ್ಮ ಅಮೌಂಟ್ ಎಷ್ಟಿತ್ತು ಅಷ್ಟು, ಓಕೆನಾ? ಸೊ ಆ ರೀತಿಯಾಗಿ ಮಾಡಿರುವಂತದ್ದು. ಸೊ ಎಲ್ಲಿ ಮಾಡಿಸೋದು ಹಾಗಾದ್ರೆ ಫಾಸ್ಟ್ಯಾಗ್ಗೆ ಆಧಾರ್ ಕಾರ್ಡ್ ಲಿಂಕ್ ನ ಅಂತ ಕೇಳೋದಾದ್ರೆ ನಿಮ್ಗೆ ಎಲ್ಲಾ ಕಡೆ ಸೈಬರ್ ಸೆಂಟರ್ ಗಳಲ್ಲೂ ಕೂಡ ಮಾಡಿಕೊಡ್ತಾರೆ, ಅಥವಾ ಅಲ್ಲೇ ಟೋಲ್ ಅಲ್ಲೇ ಈಗ ತುಂಬಾ ವ್ಯಕ್ತಿಗಳು ಇದ್ದಾರೆ ಆಧಾರ್ ಕಾರ್ಡ್ ಲಿಂಕ್ ಮಾಡೋದಕ್ಕೆ, ಅಲ್ಲೇ ಒಂದು ಆಫೀಸ್ ತರ ಓಪನ್ ಮಾಡ್ಕೊಂಡು ಆಧಾರ್ ಕಾರ್ಡ್ ಲಿಂಕ್ ಮಾಡ್ತಾ ಇದ್ದಾರೆ, ಅಲ್ಲೂ ಕೂಡ ನೀವು ಮಾಡಿಸ್ಕೋಬಹುದು, ಓಕೆನಾ? ಸೊ ಇದಿಷ್ಟು ಈಗ ವೆಹಿಕಲ್ಸ್ ಇರೋರ್ಗೂ ಕೂಡ ವಿಷಯ ಗೊತ್ತಾಗಿದೆ ಅಂತ ಅನ್ಕೊಂಡಿದೀನಿ. ಸೊ ಈ ಒಂದು ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ದಯವಿಟ್ಟು ವಿಡಿಯೋನ ನಿಮ್ಮ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ, ಫೇಸ್ಬುಕ್ ಗ್ರೂಪ್ ಅಲ್ಲಿ ಶೇರ್ ಮಾಡೋದನ್ನ ಮರಿಬೇಡಿ. ಸೊ ತುಂಬಾ ಹಲವಾರು ಜನಗಳಿಗೆ ಈ ಒಂದು ವಿಡಿಯೋ ರೀಚ್ ಆದ್ರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಸೊ ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂತ ಹೇಳಿದ್ರೆ, ಇನ್ನು ಯಾರಾದ್ರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವರು ಇವತ್ತಿನ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಸೊ ನಾನು ಇದೇ ರೀತಿ ಗವರ್ನಮೆಂಟ್ ಇಂದ ಏನೇ ಹೊಸ ಹೊಸ ಅಪ್ಡೇಟ್ ನನಗೆ ಸಿಗ್ತಾ ಹೋಯ್ತು ಅಂದ್ರೂ ಕೂಡ ಖಂಡಿತವಾಗ್ಲೂ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಹೇಳಿದ್ರೆ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ನಿಮ್ಗೆ ಇದೇ ರೀತಿ ಹೊಸ ಹೊಸ ವಿಷಯಗಳು ನನ್ನ ಚಾನಲ್ ನಲ್ಲಿ ನೋಡ್ಬೇಕು ಅಂತ ಹೇಳಿದ್ರೆ ನೀವು ಕೂಡ ಪ್ರತಿದಿನ ನನ್ನ ಚಾನಲ್ ನಲ್ಲಿ ಒಂದ್ಸತಿ ನಿಮ್ಗೆ ಫ್ರೀ ಇರೋ ಟೈಮ್ ನಲ್ಲಿ ವಿಡಿಯೋಸ್ ನ ನೋಡ್ತಾ ಇರಿ. ಓಕೆ ಫ್ರೆಂಡ್ಸ್, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯ ಪೂರ್ವಕ ಧನ್ಯವಾದಗಳು.